Hi friends, welcome back our channel. ಹುಟ್ಟಿದವರಿಗೆ ಸಾವು ತಪ್ಪಿದ್ದಲ್ಲ, ಸತ್ತವರಿಗೆ ಪುನರ್ಜನ್ಮ ತಪ್ಪಿದ್ದಲ್ಲ ಎಂದು ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮರು ಎಂದೋ ಹೇಳಿದ್ದಾರೆ. ಅಂದರೆ ಸೃಷ್ಟಿಯಲ್ಲಿ ಜನಿಸಿದ ಪ್ರತಿಯೊಂದು ಜೀವಿ ಯಾವುದೋ ಒಂದು ಸಮಯದಲ್ಲಿ ಮೃತಪಡಲೇಬೇಕು. ಹಿಂದೂ ಪುರಾಣಗಳ ಪ್ರಕಾರ ಮನುಷ್ಯನ ಆಯಸ್ಸು ಮುಗಿದ ಮೇಲೆ ಯಮಧರ್ಮರಾಜರು ಜೀವಿಯ ಆತ್ಮವನ್ನು ಯಮಲೋಕಕ್ಕೆ ಕರೆದುಕೊಂಡು ಹೋಗುತ್ತಾರೆಂದು ನಂಬಲಾಗುತ್ತದೆ. ಆದರೆ ಯಮಧರ್ಮರಾಜರು ಮನುಷ್ಯ ಸಾಯುವುದಕ್ಕೂ ಮುಂಚೆಯೇ ಕೆಲವು ಮರಣ ಸೂಚನೆಗಳನ್ನು ಕಳಿಸುತ್ತಾರಂತೆ. ಆ ಮರಣ ಸೂಚನೆಗಳನ್ನು ವಿವರಿಸುವ ಪುರಾಣ ಕಥೆ ಏನೆಂದು ಈಗ ತಿಳಿಯೋಣ. ಇನ್ನು ಕಥೆಯೊಳಗೆ ಪ್ರವೇಶಿಸಿದರೆ, ಪುರಾಣ ಕಥೆಯಲ್ಲಿ ಯಮುನಾ ತೀರದಲ್ಲಿ ಅಮೃತ ಎಂಬ ವ್ಯಕ್ತಿ ಜೀವಿಸುತ್ತಿದ್ದ. ಆದರೆ ಅವನಿಗೆ ಒಂದು ಸಮಯದಲ್ಲಿ ಅವನಿಗೆ ಸಾವಿನ ಹೆದರಿಕೆ ಶುರುವಾಯಿತು. ಸಾವು ಯಾವ ರೀತಿ ಬರುತ್ತದೆ, ನಾನು ಸಾಯುವಾಗ ಎಷ್ಟು ಕಷ್ಟಪಡಬೇಕು ಎಂದು ಪ್ರತಿದಿನ ನೆನೆಸಿಕೊಂಡು ಕೊರಗುತ್ತಿದ್ದ ಅಮೃತ. ಇದರಿಂದ ಅವನು ಯಮನಿಗಾಗಿ ಗಾಢವಾಗಿ ತಪಸ್ಸು ಮಾಡುತ್ತಾನೆ. ಆತನ ತಪಸ್ಸಿಗೆ ಮೆಚ್ಚಿ ಯಮಧರ್ಮರಾಜರು ಪ್ರತ್ಯಕ್ಷಗೊಂಡು ಯಾವ ವರ ಬೇಕೆಂದು ಕೇಳಿದಾಗ ಅಮೃತ, ಪ್ರಭು, ನಾನು ಹೇಗೆ ಮರಣಿಸುತ್ತೇನೆ, ಸಾವಿಗೂ ಮುಂಚೆ ನನಗೆ ಕಂಡುಬರುವ ಸೂಚನೆಗಳೇನೆಂದು ಕೇಳುತ್ತಾನೆ. ಆ ರೀತಿ ಸೂಚನೆಗಳು ಕಂಡುಬಂದರೆ ಅವನ ಜವಾಬ್ದಾರಿಗಳನ್ನು ಬೇಗನೆ ಪೂರೈಸಿಕೊಳ್ಳುವ ಆಸೆ ಅವನದ್ದು. ಇದನ್ನು ಕೇಳಿದ ಯಮಧರ್ಮರಾಜರು, ಅಮೃತ, ಮರಣ ಯಾವಾಗ ಸಂಭವಿಸುತ್ತದೆ ಎಂದು ನಾನು ಹೇಳಲಾರೆ, ಆದರೆ ಅದು ಬರುವುದಕ್ಕೂ ಮುಂಚೆ ಕೆಲ ಸೂಚನೆಗಳನ್ನು ನಾನು ಕಳಿಸುತ್ತೇನೆ. ಅವುಗಳ ಆಧಾರದ ಮೇಲೆ ನಿನ್ನ ಸಾವು ಹತ್ತಿರದಲ್ಲಿ ಇದೆ ಎಂದು ನೀನು ತಿಳಿದುಕೊಂಡು ನಿನ್ನ ಜವಾಬ್ದಾರಿಗಳನ್ನು ಬೇಗನೆ ಪೂರೈಸಿಕೊಳ್ಳಬಹುದು ಎಂದು ವರ ಕೊಟ್ಟರು ಯಮಧರ್ಮರಾಜರು. ಕೊಟ್ಟು ಮಾಯವಾದರು. ಕೆಲ ದಿನಗಳ ಬಳಿಕ ಅಮೃತ ಎಲ್ಲವನ್ನು ಮರೆತು ಹೋಗುತ್ತಾನೆ. ಈ ಮಧ್ಯಕಾಲದಲ್ಲಿ ಅಮೃತನಿಗೆ ವಿವಾಹವಾಗಿ ಮಕ್ಕಳು ಮೊಮ್ಮಕ್ಕಳು ಸಹ ಜನಿಸಿರುತ್ತಾರೆ. ಆದರೆ ಹಠಾತ್ತನೆ ಒಂದು ದಿನ ಅಮೃತನಿಗೆ ಯಮನೊಂದಿಗೆ ಮಾತನಾಡಿದ ವಿಷಯವೆಲ್ಲ ನೆನಪಾಗುತ್ತದೆ. ಆದರೆ ನನಗೆ ಇದುವರೆಗೂ ಎಂತಹ ಸೂಚನೆಗಳು ಕಂಡು ಬಂದಿರದ ಕಾರಣ ಅವನಿಗಿನ್ನೂ ಆಯಸ್ಸು ಜಾಸ್ತಿ ಇದೆ ಎಂದುಕೊಳ್ಳುತ್ತಾನೆ ಅಮೃತ. ಆ ರೀತಿ ದಿನಗಳು ಕಳೆಯುತ್ತಿದ್ದಂತೆ ಅಮೃತನಿಗೆ ಕೂದಲು ಪೂರ ನೆರೆಯುತ್ತದೆ, ಚರ್ಮ ಪೂರ್ತಿ ಸುಕ್ಕುಗಟ್ಟುತ್ತದೆ. ಆದರೂ ಅಮೃತ ತನಗಿನ್ನೂ ಆಯಸ್ಸು ಗಟ್ಟಿಯಾಗಿದೆ ಎಂದುಕೊಳ್ಳುತ್ತಾನೆ. ಅದರ ನಂತರ ಅಮೃತನ ಹಲ್ಲುಗಳು ಒಂದೊಂದಾಗಿ ಉದುರು ಹೋಗುತ್ತದೆ. ಬಳಿಕ ಅವನ ನೋಟ ಮಸುಕಾಗುತ್ತದೆ. ಕೊನೆಗೆ ಪಾರ್ಶ್ವವಾಯುವಿನಿಂದ ಹಾಸಿಗೆ ಹಿಡಿಯುತ್ತಾನೆ. ಒಂದು ದಿನ ಯಮಧರ್ಮರಾಜರು ಅಲ್ಲಿ ಪ್ರತ್ಯಕ್ಷಗೊಂಡು ನಿನ್ನ ಪ್ರಾಣ ತೆಗೆದುಕೊಂಡು ಹೋಗಲು ಬಂದಿದ್ದೇನೆ ಎಂದು ಹೇಳುತ್ತಾನೆ.
ಆ ಮಾತುಗಳಿಗೆ ಆಶ್ಚರ್ಯಗೊಂಡ ಅಮೃತ, ಪ್ರಭು, ನನಗೆ ಎಂತಹ ಸೂಚನೆಗಳು ಕಂಡು ಬಂದಿಲ್ಲ, ಆದರೂ ನೀವು ನನ್ನ ಪ್ರಾಣ ತೆಗೆದುಕೊಂಡು ಹೋಗಲು ಬಂದಿದ್ದೀರಾ, ಹಾಗಾದರೆ ನಿಮ್ಮ ವರ ಕೇವಲ ಮಾತು ಮಾತ್ರವೇ ಎಂದು ಯಮಧರ್ಮರಾಜರನ್ನು ಪ್ರಶ್ನಿಸುತ್ತಾರೆ. ಅದಕ್ಕೆ ಯಮಧರ್ಮರಾಜರು ಅಮೃತನಿಗೆ, ನಿನಗೆ 4 ಮರಣ ಸೂಚನೆಗಳು ಈಗಾಗಲೇ ಕಳಿಸಿದ್ದೇನೆ, ಆದರೆ ನೀನು ಅವುಗಳನ್ನು ಸರಿಯಾಗಿ ಗ್ರಹಿಸಲಿಲ್ಲ ಎಂದು ಹೇಳುತ್ತಾರೆ. ಅದಕ್ಕೆ ಅಮೃತ, 4 ಸೂಚನೆಗಳ? ನನಗೆ ಒಂದೂ ಸಹ ಸಿಗಲಿಲ್ಲ ಪ್ರಭು ಎಂದು ಹೇಳಿದಾಗ ಯಮಧರ್ಮರಾಜರು ಈ ರೀತಿ ಹೇಳುತ್ತಾರೆ. ಅಮೃತ, ಬಿಳಿ ಕೂದಲು, ಹಲ್ಲು ಉದುರುವುದು, ಕಣ್ಣು ಮಸುಕಾಗುವುದು ಹಾಗೂ ಚರ್ಮ ಸುಕ್ಕುಗಟ್ಟಿರುವುದು ಇವೆಲ್ಲವೂ ನಿನಗೆ ಸಾವಿನ ಸೂಚನೆಗಳಂತೆ ಕಾಣಿಸಲಿಲ್ಲವೇ ಎಂದು ಹೇಳುತ್ತಾರೆ. ಆಗ ಅಮೃತ ಅದನ್ನೆಲ್ಲ ಒಪ್ಪಿಕೊಂಡು ಯಮಧರ್ಮರಾಜರೊಂದಿಗೆ ಹೊರಟು ಹೋಗುತ್ತಾರೆ. ಇದೆಲ್ಲವೂ ಕೇವಲ ದೇವರು ಕೊಟ್ಟ ಆಯಸ್ಸು ಪೂರ್ಣಗೊಳಿಸುವವರಿಗೆ ಮಾತ್ರ ವರ್ತಿಸುತ್ತದೆ. ಅಂದಿನ ಕಾಲದಲ್ಲಿ ಪ್ರಜೆಗಳು ಕೇವಲ ವೃದ್ಧತ್ವ, ಅನಾರೋಗ್ಯ, ಪ್ರಕೃತಿ ವೈಫಲ್ಯದಿಂದ ಮಾತ್ರವೇ ಮರಣಿಸುತ್ತಿದ್ದರು. ಆದರೆ ತಂತ್ರಜ್ಞಾನ ದಿನೇ ದಿನೇ ಹೆಚ್ಚಾಗುತ್ತಿದ್ದಂತೆ ಯಾರ ಸಾವು ಯಾವಾಗ ಬರುತ್ತದೆ ಎಂದು ಹೇಳಲು ಯಾರಿಂದನೂ ಸಾಧ್ಯವಾಗುತ್ತಿಲ್ಲ. ಈ ನಿಮಿಷ ಬದುಕಿರುವವರು ಮರು ನಿಮಿಷ ಇರುತ್ತಾರೆಂದು ನಮಗೆ ಹೇಳಲಾಗುವುದಿಲ್ಲ. ಯಾವುದೇನೇ ಆದರೂ ಬದುಕಿರುವವರೆಗೂ ಆರೋಗ್ಯವಾಗಿ ಬದುಕಿ ಒಂದು ದಿನ ದೇವರ ಪಾದ ಸೇರಿಕೊಳ್ಳೋಣ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ಇದರಿಂದ ಹೊಸ ವೀಡಿಯೋ ಹಾಕಿರೋ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನನ್ನ ವೀಡಿಯೋ ನೋಡ್ಬೋದು. Thank you for watching. ಮತ್ತೆ ಸಿಗ್ತೀನಿ ಸ್ನೇಹಿತರೆ. Bye, take care.